ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಸಂಕಷ್ಟ ಚತುರ್ಥಿ ಅಂದರೆ ವಕ್ರತುಂಡ ಸಂಕಷ್ಟ ಚತುರ್ಥಿ ಈ ದಿನ ಇರುವಂಥದ್ದು. ಈ ಪೂಜೆಯ ಶುಭ ಮುಹೂರ್ತ ಮತ್ತು ಪೂಜಾ ವಿಧಾನ ಮಹತ್ವ ಏನು, ಮಂತ್ರಗಳು ಯಾವ್ಯಾವು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡ್ರಿ. ಆಶ್ವಯುಜ ಮಾಸದ ಸಂಕಷ್ಟ ಚತುರ್ಥಿ ವ್ರತವನ್ನು ವಕ್ರತುಂಡ ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು ವಕ್ರತುಂಡ ಸಂಕಷ್ಟ ಚತುರ್ಥಿಯನ್ನು ಅಕ್ಟೋಬರ್ ಹತ್ತರಂದು ಶುಕ್ರವಾರ ಅಂದರೆ ಈ ದಿನ ಆಚರಣೆಯನ್ನು ಮಾಡಲಾಗುತ್ತೆ ನೋಡ್ರಿ. ಮತ್ತು ಚಂದ್ರೋದಯದ ಸಮಯ, ಪೂಜಾ ಸಮಯವನ್ನು ನೋಡೋಣ, ಮಹತ್ವವನ್ನು ನೋಡೋಣ ಮತ್ತು ಅದರ ಮಹತ್ವ ಏನು ಅಂತ ನೋಡೋಣಂತೆ. ಗಣೇಶನಿಗೆ ನೋಡ್ರಿ ಸಮರ್ಪಿತವಾದಂತಹ ಹದಿಮೂರು ಸಂಕಷ್ಟ ಚತುರ್ಥಿ ಉಪವಾಸಗಳಲ್ಲಿ ವಕ್ರತುಂಡ ಸಂಕಷ್ಟ ಚತುರ್ಥಿ ಕೂಡ ಪ್ರಮುಖ ವ್ರತ ಅಂತಲೇ ಹೇಳ್ಬೋದು. ಈ ಪವಿತ್ರ ವ್ರತ ನೋಡ್ರಿ ಗಣಪತಿಯ ವಕ್ರತುಂಡ ರೂಪದ ಪೂಜೆಗೆ ಸಮರ್ಪಣೆ ಮಾಡಲಾಗುತ್ತೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಹೇಳೋದಾತಪ್ಪ ಅಂದ್ರೆ ವಕ್ರತುಂಡ ಅಷ್ಟವಿನಾಯಕರ ರೂಪದಲ್ಲಿ ಗಣೇಶನ ಮೊದಲ ರೂಪ ಅಂತ ಹೇಳ್ತಾರೆ. ಮುದ್ಗಲ ಪುರಾಣ ನೋಡ್ರಿ, ಮತ್ಸರಾಸುರ ಎಂಬ ರಾಕ್ಷಸನನ್ನು ವಧಿಸಲು ಗಣೇಶನು ಏನಪ್ಪ ಅಂದ್ರೆ ವಕ್ರತುಂಡ ರೂಪವನ್ನು ತೆಗೆದುಕೊಂಡ ಅಂತಂದು ಹೇಳಲಾಗುತ್ತೆ. ಆದರೆ ಇತರ ದಂತಕಥೆಗಳೇನಂತಂದ್ರೆ ಇಂದ್ರ ಮತ್ತು ಇತರ ದೇವತೆಗಳನ್ನು ರಾಕ್ಷಸ ದಂಬಾಸುರನಿಂದ ರಕ್ಷಿಸಲು ಗಣೇಶನು ಏನಪ್ಪ ಅಂದ್ರೆ ವಕ್ರತುಂಡ ಅವತಾರವನ್ನು ತೆಗೆದುಕೊಂಡ್ರು ಅಂತ ಹೇಳಲಾಗತ್ತೆ ನೋಡ್ರಿ. ಈ ವರ್ಷ ವಕ್ರತುಂಡ ಸಂಕಷ್ಟ ಚತುರ್ಥಿ ವ್ರತವನ್ನು ಶುಕ್ರವಾರ ಅಕ್ಟೋಬರ್ ಹತ್ತು ಈ ದಿವಸ ಆಚರಣೆ ಮಾಡಲಾಗುತ್ತೆ. ಈ ತಿಂಗಳಿನಲ್ಲಿ ಆಚರಿಸಲಾಗುವ ಈ ಒಂದು ಸ ಚತುರ್ಥಿಯನ್ನು ವಕ್ರತುಂಡ ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗತ್ತೆ ನೋಡ್ರಿ. ವಕ್ರತುಂಡ ಸಂಕಷ್ಟ ಚತುರ್ಥಿ ಏನಪ್ಪ ಅಂತಂದ್ರೆ ಇದು ಇವತ್ತು ಇರೋದ್ರಿಂದ ಚತುರ್ಥಿ ತಿಥಿ ಆರಂಭವನ್ನು ನೋಡೋದಾದರೆ ಅಕ್ಟೋಬರ್ ಒಂಬತ್ತು ಗುರುವಾರ ರಾತ್ರಿ ಹತ್ತು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭ ಆಗೈತಿ. ಇದು ಮುಕ್ತಾಯ ಹೇಳೋದಾತಪ್ಪ ಅಂದ್ರೆ ಶುಕ್ರವಾರ ರಾತ್ರಿ ಏಳು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಆಗುತ್ತೆ. ಮತ್ತು ಚಂದ್ರೋದಯದ ಸಮಯ ನೋಡಿರಿ ಅಕ್ಟೋಬರ್ ಹತ್ತನೇ ತಾರೀಕು ರಾತ್ರಿ ಇರುತ್ತೆ ನೋಡಿರಿ, ಎಂಟು ಗಂಟೆ ಹದಿಮೂರು ನಿಮಿಷಕ್ಕೆ ಚಂದ್ರೋದಯದ ಸಮಯ. ಈ ಒಂದು ವಕ್ರತುಂಡ ಸಂಕಷ್ಟ ಚತುರ್ಥಿ ಮಹತ್ವ ನೋಡೋದಾತಪ್ಪ ಅಂತಂದರೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದಂಥ ಒಂದು ವ್ರತ ಅಂತಲೇ ಹೇಳ್ಬೋದು. ಪ್ರತಿ ತಿಂಗಳು ಕೂಡ ಸಂಕಷ್ಟ ಚತುರ್ಥಿ ಇರ್ತವೆ, ಒಂದೊಂದಕ್ಕೂ ಒಂದೊಂದು ವಿಶೇಷತೆ ಇರುತ್ತೆ ಅಂತಲೇ ಹೇಳ್ಬೋದು. ಈ ದಿನ ನೋಡಿರಿ ಗಣೇಶನನ್ನು ಪೂಜಿಸಲು ತುಂಬಾ ಶುಭ ದಿನ ಅಂತ ಪರಿಗಣನೆ ಮಾಡಲಾಗುತ್ತೆ. ಈ ದಿನ ಏನಪ್ಪ ಅಂದ್ರೆ ಉಪವಾಸವನ್ನು ಆಚರಿಸಿ ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವಂಥದ್ದು. ಸೂರ್ಯೋದಯದ ಸಮಯದಲ್ಲಿ ಹಾಗೂ ಸೂರ್ಯಾಸ್ತದ ನಂತರ ಕೂಡ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಉತ್ತರ ಭಾರತದ ಹಲವು ಭಾಗಗಳಲ್ಲಿ ಏನಪ್ಪ ಅಂದರೆ ಈ ದಿನ ಕರ್ವಾ ಚೌತ್ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾರೆ ನೋಡ್ರಿ. ಈ ಸಂಕಷ್ಟ ಚತುರ್ಥಿಯನ್ನು ಮುಖ್ಯ ಅಂತಲೇ ಪರಿಗಣನೆ ಮಾಡೋ ಮಾಡಲಾಗುತ್ತೆ. ಮತ್ತು ಎಲ್ಲರೂ ಏನಂತಂದ್ರೆ ಅವರವರ ಗಂಡಂದಿರ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ವಿವಾಹಿತ ಹಿಂದೂ ಮಹಿಳೆಯರು ಕೂಡ ಈ ದಿನ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಮತ್ತು ವಕ್ರತುಂಡ ಸಂಕಷ್ಟ ಚತುರ್ಥಿ ಏನಂತಂದ್ರೆ ಗಣೇಶನನ್ನು ಪೂಜಿಸುವ ಒಂದು ಜನರ ಜೀವನ ಸಮೃದ್ಧ ಮತ್ತು ಮಂಗಳಕರ ಅಂತಲೇ ಹೇಳ್ಬೋದು ನೋಡ್ರಿ.
ಭಕ್ತರ ಎಲ್ಲ ಅಡೆತಡೆಗಳನ್ನು ಈತ ತೆಗೆದು ಹಾಕ್ತಾನೆ. ಮತ್ತು ಚತುರ್ಥಿ ಉಪವಾಸ ಆಚರಿಸುವವರು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಪಡಿತಾರೆ ಅಂತ ನಂಬಲಾಗುತ್ತೆ. ಬಾಳೆಹಣ್ಣು ಹಾಲು ತಗೊಂಡು ಉಪವಾಸವನ್ನು ಮಾಡ್ಬೋದು ತೀರಾ ಆಗದೇ ಇದ್ದವರು. ಮತ್ತು ವಕ್ರತುಂಡ ಸಂಕಷ್ಟ ಚತುರ್ಥಿ ಪೂಜಾ ವಿಧಾನ ಹೇಳ್ಬೇಕಪ್ಪ ಅಂದ್ರೆ ಬೆಳಗ್ಗೆ ಬೇಗ ಎದ್ದು, ಈ ವಿಡಿಯೋ ಹಾಕೋದು ಲೇಟ್ ಆಯಿತು, ಈಗ ಹಾಕ್ತಿದ್ದೀನಿ. ರಾತ್ರಿ ಪೂಜೆ ಮಾಡೋರಿಗೆ ಅನುಕೂಲ ಆಗುತ್ತೆ ನೋಡಿರಿ. ಬೇಗ ರಾತ್ರಿ ಹೆಚ್ಚಾಗಿ ಏನಂದ್ರೆ ಚಂದ್ರೋದಯ ಪೂಜೆ ರಾತ್ರಿನೇ ಇರುತ್ತೆ. ಸಂಕಷ್ಟ ಚತುರ್ಥಿ ದಿನದಂದು ನೋಡಿರಿ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಮನೆಯೆಲ್ಲ ಸ್ವಚ್ಛಗೊಳಿಸಿದ ನಂತರ ಏನಂದ್ರೆ ಗಣೇಶನ ಒಂದು ಮೂರ್ತಿಯನ್ನು ಇಟ್ಟು ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡುವಂಥದ್ದು. ಪ್ರತಿ ಸಂಕಷ್ಟ ಚತುರ್ಥಿಗೂ ಇದೇ ಥರನೇ ಇರ್ತೈತಿ, ಅದೇನು ವ್ಯತ್ಯಾಸ ಇಲ್ಲ. ಆದರೆ ಕೆಲವೊಂದು ಸಿಂಪಲ್ಲಾಗಿ ಹೇಳ್ತೀನಿ ನೋಡಿರಿ. ಗಣೇಶನಿಗೆ ಏನಪ್ಪ ಅಂದರೆ ಇಂಪಾರ್ಟೆಂಟಾಗಿ ದರ್ಬೆ ಮತ್ತು ಹೂವು ಲಡ್ಡುಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಈ ದಿವಸ ಏನಂದ್ರೆ ದರ್ಬೆಯನ್ನು ಗಣೇಶನಿಗೆ ಅರ್ಪಿಸಲೇಬೇಕು. ಇದು ಗಣೇಶನಿಗೆ ತುಂಬ ಪ್ರಿಯ ಆಗಿರೋದ್ರಿಂದ ನಾವು ಅದು ಇಟ್ಟು ಪೂಜೆ ಮಾಡಿದರೆ ಶ್ರೇಷ್ಠ ಮತ್ತು ಒಳ್ಳೆಯದು. ಅದ್ರ ಜೊತೆಗೆ ನಮಗೂ ಕೂಡ ಗಣೇಶನ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ಬೋದು ನೋಡಿರಿ. ಅದರ ಧೂಪ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡುವಂಥದ್ದು ಮತ್ತು ಮಂತ್ರಗಳ ಮೂಲಕ ಕೂಡ ಪೂಜಿಸ್ಬೋದು. ಗಣೇಶನಿಗೆ ಪ್ರಿಯವಾದ ನೈವೇದ್ಯ ಏನಿರುತ್ತೆ ಅದನ್ನು ಇಟ್ಟು ನೀವು ಪೂಜೆಯನ್ನು ಮಾಡುವಂಥದ್ದು ನೋಡಿರಿ. ಎಲ್ಲರಿಗೂ ಗೊತ್ತಿರುವಂಥದ್ದು. ಮತ್ತು ಮೋದಕ ಅದನ್ನೆಲ್ಲ ಮಾಡಿ ಪೂಜೆಯನ್ನು ಮಾಡ್ತಾರೆ. ಬಳಿಕ ಏನಪ್ಪ ಅಂದ್ರೆ ಗಣೇಶನಿಗೆ ಆರತಿ ಮಾಡಿ ಪೂಜೆಯನ್ನು ಪೂರ್ಣಗೊಳಿಸ್ಬೇಕು. ಮತ್ತು ಸಂಜೆ ಇನ್ನೊಂದು ಸತಿ ಶುದ್ಧರಾಗಿ ಮತ್ತೊಂದು ಸತಿ ಪೂಜೆ ಮಾಡಬೇಕು. ಮತ್ತು ಚಂದ್ರೋದಯದ ನಂತರ ಏನಂದ್ರೆ ಚಂದ್ರನನ್ನು ಪೂಜಿಸಿ ಚಂದ್ರನಿಗೂ ಕೂಡ ಆರತಿಯನ್ನು ಬೆಳಗುವಂಥದ್ದು. ಆ ನಂತರ ಉಪವಾಸ ವ್ರತವನ್ನು ತ್ಯಜಿಸಿ ಏನಂದ್ರೆ ಹಿರಿಯರ ಆಶೀರ್ವಾದವನ್ನು ತೊಗೋಬೇಕು ನೋಡಿರಿ. ಈ ದಿನದ ಮಂತ್ರ ಏನಪ್ಪ ಅಂದ್ರೆ ಸಿಂಪಲ್ಲಾಗಿ ಹೇಳುವಂಥದ್ದಂದ್ರೆ ಓಂ ಗಂ ಗಣಪತಿಯೇ ನಮಃ ಅಂತ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇದನ್ನು ಕೂಡ ಹೇಳ್ಕೊಬೋದು. ಇದು ಎಲ್ಲರಿಗೂ ಪ್ರಚಲಿತ ಮತ್ತು ಗೊತ್ತಿರುವಂಥದ್ದು. ನಿಮ್ಗೆ ಯಾವ್ಯಾವ್ದು ಗೊತ್ತಿರುತ್ತೋ ಅದನ್ನ ಹೇಳಿದ್ರೆ ಸಾಕು. ಓಂ ಗಂ ಗಣಪತಿ ವಿಘ್ನ ವಿನಾಶಿನಿ ಸ್ವಾಹ ತತ್ಪುರುಷಾಯ ವಿದ್ ತತ್ಪುರುಷಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಅಂತ ಇದನ್ನಾದರೂ ಹೇಳ್ಕೊಳ್ರಿ. ಮತ್ತು ಈ ಒಂದು ವಕ್ರತುಂಡ ಸಂಕಷ್ಟ ಚತುರ್ಥಿ ದಿವಸ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನೋಡೋದಾದರೆ, ಆದಷ್ಟು ಮಡಿ ಬಟ್ಟೆಯನ್ನು ಸ್ನಾನ ಮಾಡಿ ಮಡಿ ಬಟ್ಟೆ ಧರಿಸಿ ಪೂಜೆಯನ್ನು ಮಾಡುವಂಥದ್ದು. ಮತ್ತು ಕೋಪ ಮಾಡ್ಕೊಳ್ಳೋದು, ಇತರ ಬಗ್ಗೆ ಮಾತನಾಡೋದು, ಆದಷ್ಟು ನಕಾರಾತ್ಮಕತೆಯಿಂದ ದೂರ ಇರೋದು ಒಳ್ಳೆಯದು ನೋಡಿರಿ. ಮತ್ತು ಫಲಾಹಾರದ ಮೂಲಕ ಉಪವಾಸವನ್ನು ಕೂಡ ಮಾಡ್ಕೋಬೋದು. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮಾಂಸಾಹಾರ ಈ ಥರ ಸೇವನೆ ಮಾಡಬಾರ್ದು. ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಉಪ್ಪು ಮತ್ತು ಉಪ್ಪಿನಿಂದ ತಯಾರಿಸಿದ ಆಹಾರವನ್ನು ಸೇವನೆ ಮಾಡಬಾರ್ದು, ಉಪ್ಪಿನಿಂದ ಮಾಡಿರುವಂಥದ್ದು. ಮತ್ತು ನೀವು ಉಪವಾಸ ಯಾರು ಮಾಡ್ತೀರ ಅವ್ರು ನೋಡಿರಿ, ಉಪ್ಪಿನ ಬದಲು ಏನಂದ್ರೆ ಸೈಂಧವ ಲವಣವನ್ನು ಬಳಸಿದ್ರೆ ಒಳ್ಳೆಯದು. ಚಂದ್ರದರ್ಶನ ನಂತರ ಏನಂದ್ರೆ ಉಪವಾಸವನ್ನು ತ್ಯಜಿಸ್ಬೇಕು ನೋಡಿರಿ. ಇದಿಷ್ಟು ಈ ದಿನದ ಒಂದು ಸಂಕಷ್ಟ ಚತುರ್ಥಿಯ ಮಾಹಿತಿ. ಮತ್ತು ಇಲ್ಲಿ ನೋಡಿರಿ ಚತುರ್ಥಿ ತಿಥಿ ಆರಂಭ ಮತ್ತು ಅದೆಲ್ಲ ಚಂದ್ರೋದಯ ಸಮಯವನ್ನು ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ ನೋಡಿರಿ. ನೋಡಿ ನೀವು ಕೂಡ ಪೂಜೆಯನ್ನು ಮಾಡ್ಕೋಬೋದು.
ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತು ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲೇ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.